ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಲಕ್ಷ್ಮೀ ಪ್ರಾಪ್ತಿಯ ಸೇವೆಗಳಲ್ಲಿ ಶ್ರೀಯಂತ್ರದ ಸೇವೆ ಅತಿ ಪ್ರಭಾವಿಯಾದ ಸೇವೆಯಾಗಿದೆ. ಇವತ್ತು ಶ್ರೀಯಂತ್ರ ಅಂದರೆ ಏನು, ಅದರ ಮಹತ್ವ ಏನು, ಶ್ರೀಯಂತ್ರದ ಸೇವೆಯನ್ನು ಹೇಗೆ ಮಾಡಬೇಕು, ಯಾವ ಮಂತ್ರದ ಪಠನೆಯನ್ನು ಮಾಡಬೇಕು ಅನ್ನೋದರ ಬಗ್ಗೆ ಸವಿಸ್ತಾರವಾಗಿ ತಿಳಿಯೋಣ. ಶ್ರೀಯಂತ್ರ ಶ್ರೀ ಲಕ್ಷ್ಮೀನಾರಾಯಣರ ಆಸನ. ಶ್ರೀಯಂತ್ರದಲ್ಲಿ ಲಕ್ಷ್ಮೀನಾರಾಯಣರ ವಾಸವಿರುತ್ತೆ. ದಶಮಹಾವಿದ್ಯಾಗಳಲ್ಲಿ ಕೂಡ ಶ್ರೀಯಂತ್ರದ ಮಹತ್ವ ತುಂಬಾ ಇದೆ. ಶ್ರೀಯಂತ್ರದ ರಚನೆ ವೈಜ್ಞಾನಿಕವಾಗಿರುತ್ತದೆ. ಇದರ ಪ್ರತಿ ಸ್ತರಕ್ಕೂ ಒಂದೊಂದು ಮಹತ್ವ ಇದೆ. ಶ್ರೀಯಂತ್ರದ ಫಲ ಸಂಪೂರ್ಣವಾಗಿ ಪಡೆಯಬೇಕಾದರೆ ಸ್ವಾಮಿ ಸಮರ್ಥ ಕೇಂದ್ರದಲ್ಲಿ ಅಥವಾ ಖಾತ್ರಿ ಇರುವಂತಹ ಪೂಜಾ ಅಂಗಡಿಯಲ್ಲಿ ನೀವು ಇದನ್ನು ಖರೀದಿಸ್ಬೋದು. ಈಗ ಶ್ರೀಯಂತ್ರದ ಸೇವೆಯನ್ನು ಹೇಗೆ ಮಾಡುವುದು ಅಂತ ನೋಡೋಣ. ಶ್ರೀಯಂತ್ರ ನಿಮ್ಮ ಹತ್ತಿರ ಇಲ್ಲ ಅಂದರೆ ಈಗ ಹೇಳುತ್ತಿರುವಂಥ ಈ ಸೇವೆಯನ್ನು ಲಕ್ಷ್ಮೀ ನಾಣ್ಯದ ಕೂಡ ಮೇಲೆ ಲಕ್ಷ ಲಕ್ಷ್ಮೀ ನಾಣ್ಯದ ಮೇಲೆ ಕೂಡ ನೀವು ಇದನ್ನು ಮಾಡಬಹುದು. ಹೊಸದಾಗಿ ಶ್ರೀಯಂತ್ರವನ್ನು ಖರೀದಿಸುವಾಗ ಯಾವುದಾದರೂ ಶುಭ ಮುಹೂರ್ತದಲ್ಲಿ ಅಥವಾ ಶುಕ್ರವಾರ ಖರೀದಿಸಬೇಕು. ಶ್ರೀಯಂತ್ರವನ್ನು ಮೊದಲು ಸಿದ್ಧಗೊಳಿಸಿ ನಂತರ ಅದರ ಸೇವೆಯನ್ನು ಮಾಡಬೇಕು. ಒಂದು ಪ್ಲೇಟ್ನಲ್ಲಿ ಶ್ರೀಯಂತ್ರವನ್ನು ಇಟ್ಟು ಮೊದಲು ಶುದ್ಧ ನೀರಿನಿಂದ ನಂತರ ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕು. ಹದಿನಾರು ಸಲ ಶ್ರೀ ಸೂಕ್ತದ ಪಠಣೆಯನ್ನು ಮಾಡುತ್ತಾ ಶ್ರೀಯಂತ್ರದ ಮೇಲೆ ಅಭಿಷೇಕವನ್ನು ಮಾಡಿ ನಂತರ ಸ್ವಚ್ಛ ಬಟ್ಟೆಯಿಂದ ಒರೆಸಿ ಅತ್ತರನ್ನು ಹಚ್ಚಬೇಕು. ಕೆಳಗೆ ಒಂದು ಆಸನವನ್ನು ಇಟ್ಟು ಅದರ ಮೇಲೆ ಹಳದಿ ಬಣ್ಣದ ಬಟ್ಟೆಯನ್ನು ಇಟ್ಟು ನಂತರ ಶ್ರೀಯಂತ್ರವನ್ನು ಸ್ಥಾಪಿಸಬೇಕು. ಈಗ ಶ್ರೀಯಂತ್ರದ ಮೇಲೆ ಪದ್ಮಬೀಜದ ಮಾಲೆಯನ್ನು ಹಾಕಿಡಬೇಕು. ಪದ್ಮಬೀಜ ಅಂದರೆ ಕಮಲದ ಹೂವಿನಿಂದ ತಯಾರಾದಂಥ ಬೀಜ. ಶ್ರೀಯಂತ್ರದ ಸೇವೆಗೆ ನೂರ ಎಂಟು ಕಮಲದ ಹೂವಿನ ಮಹತ್ವ ಇದೆ. ಆದರೆ ಡೈಲಿ ನಮಗೆ ಎಷ್ಟೊಂದು ಕಮಲದ ಹೂವು ಸಿಗೋದಿಲ್ಲ. ಅದಕ್ಕಾಗಿ ಪದ್ಮ ಬೀಜದ ಜಪಮಾಲೆಯನ್ನು ಶ್ರೀಯಂತ್ರದ ಮೇಲೆ ಇಟ್ಟರೆ ನೂರ ಎಂಟು ಕಮಲದ ಹೂವನ್ನು ಅರ್ಪಿಸಿದ ಹಾಗಿರುತ್ತೆ. ಆದರೆ ಈ ಮಾಲೆಗೆ ನೀರು ತಾಕದೇ ಇರುವ ಹಾಗೆ ಜಾಗರೂಕತೆಯನ್ನು ನಾವು ವಹಿಸಬೇಕು. ಏಕೆಂದರೆ ನೀರಿನ ಸ್ಪರ್ಶದಿಂದ ಬೀಜ ಬೇಗನೆ ಹಾಳಾಗುತ್ತೆ. ಹದಿನಾರು ಸಲ ಶ್ರೀ ಸೂಕ್ತದ ಪಠಣೆಯನ್ನು ಮಾಡುತ್ತಾ ಶ್ರೀಯಂತ್ರದ ಅಭಿಷೇಕವನ್ನು ಮಾಡಿದರೆ ಶ್ರೀಯಂತ್ರ ಸಿದ್ಧವಾಗುತ್ತೆ. ಈಗ ಶ್ರೀಯಂತ್ರದ ಮೇಲೆ ನೀವು ಲಕ್ಷ್ಮೀ ಪ್ರಾಪ್ತಿಯ ಸೇವೆಯನ್ನು ಮಾಡಬಹುದು. ಸಂಕಲ್ಪಯುಕ್ತವಾಗಿ ನೀವು ಶ್ರೀ ಸೂಕ್ತದ ಅನುಷ್ಠಾನವನ್ನು ಮಾಡೋರಿದ್ರೆ ಶ್ರೀಯಂತ್ರದ ಮೇಲೆ ಇಪ್ಪತ್ತೊಂದು ದಿವಸ ಕುಂಕುಮಾರ್ಚನೆಯನ್ನು ಮಾಡಬೇಕು. ಇದು ಅತಿ ಪ್ರಭಾವಿಯಾದ ಸೇವೆ. ಎಂತಹದೇ ದೊಡ್ಡ ಆರ್ಥಿಕ ಸಮಸ್ಯೆ ಕೂಡ ಈ ಸೇವೆಯಿಂದ ಬಗೆಹರಿಯುತ್ತದೆ ಮತ್ತು ಲಕ್ಷ್ಮೀ ಪ್ರಾಪ್ತಿಯ ಸಂಧಿ ಒದಗಿ ಬರುತ್ತದೆ. ನಿತ್ಯ ಶ್ರೀಯಂತ್ರದ ಸೇವೆ ಮಾಡೋರು ಶ್ರೀ ಶ್ರೀಮಂತ ನೂರ ಎಂಟು ಸಲ ಜಪಿಸುತ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ಶ್ರೀ ಸೂಕ್ತ ಪಠಿಸಲಿಕ್ಕೆ ಬಂದರೆ ಅತಿ ಉತ್ತಮ. ಶ್ರೀ ಸೂಕ್ತದ ಪಠನೆ ಮಾಡುತ್ತಾ ಶ್ರೀಯಂತ್ರದ ಸೇವೆಯನ್ನು ಮಾಡೋರು ಶ್ರೀ ಸೂಕ್ತದ ಒಂದೊಂದು ಚರಣಕ್ಕೂ ಕಮಲಾತ್ಮ ಕಮಲಾತ್ಮಕ ಮಂತ್ರವನ್ನು ಜೋಡಿಸಿ ಕುಂಕುಮಾರ್ಚನೆಯನ್ನು ಮಾಡಬೇಕು. ಶ್ರೀ ಸೂಕ್ತ ಲಕ್ಷ್ಮೀ ಮಾತೆಯ ಅತಿ ಪ್ರಭಾವಿಯಾದ ಸ್ತೋತ್ರವಾಗಿದೆ. ಲಕ್ಷ್ಮೀ ಮಾತೆಯ ಗುಣಗಾನ ಈ ಸ್ತೋತ್ರದಲ್ಲಿ ಮಾಡಿದ್ದಾರೆ. ಅತಿ ಶಕ್ತಿಶಾಲಿಯಾದ ಸ್ತೋತ್ರ ಇದು. ಶ್ರೀ ಸೂಕ್ತಕ್ಕೆ ಯಾವ ರೀತಿ ಕಮಲಾತ್ಮಕ ಮಂತ್ರವನ್ನು ಜೋಡಿಸಬೇಕು ಅಂತ ಹೇಳ್ತೀನಿ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋಮ ಆವಹ.
ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿಯೇ ನಮಃ. ಈ ರೀತಿ ಪ್ರತಿ ಸಾಲಿಗೂ ಕಮಲಾತ್ಮಕ ಮಂತ್ರವನ್ನು ಪಠಿಸುತ್ತಾ ಶ್ರೀಯಂತ್ರದ ಮೇಲೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಕುಂಕುಮಾರ್ಚನೆಯ ಕುಂಕುಮವನ್ನು ಡೈಲಿ ಬದಲಾಯಿಸುವ ಅವಶ್ಯಕತೆ ಏನೂ ಇಲ್ಲ. ಪದೇ ಪದೇ ಅದೇ ಕುಂಕುಮವನ್ನು ಸೇವೆಗೆ ಯೂಸ್ ಮಾಡಿದರೆ ನಡೆಯುತ್ತೆ. ಆ ಕುಂಕುಮದ ಶಕ್ತಿ ಇದರಿಂದ ವೃದ್ಧಿಸುತ್ತೆ. ಈ ಕುಂಕುಮವನ್ನು ಯಾವುದಾದ್ರೂ ಮಹತ್ವದ ಕೆಲಸಕ್ಕೆ ಹೋಗುವಾಗ ಅಥವಾ ಡೈಲಿ ಕೂಡ ಹಣೆಗೆ ಇಟ್ಕೋಬಹುದು. ಶ್ರೀಯಂತ್ರವನ್ನು ಡೈಲಿ ಶುದ್ಧ ನೀರಿನಿಂದ ತೊಳೆಯಬಹುದು. ಶುಕ್ರವಾರ ಅಥವಾ ಪ್ರತಿ ಪೂರ್ಣಿಮೆಗೇನಾದರೂ ಅಭಿಷೇಕವನ್ನು ಮಾಡಬೇಕು. ಇದರಿಂದ ಶ್ರೀಯಂತ್ರದ ಶಕ್ತಿ ವೃದ್ಧಿಸುತ್ತದೆ. ಲಕ್ಷ್ಮೀ ಪ್ರಾಪ್ತಿಗೆ ಶ್ರೀಯಂತ್ರದ ಸೇವೆ ತುಂಬ ಪ್ರಭಾವಿಯಾಗಿದೆ. ಶ್ರೀಂ ಬೀಜ ಮಂತ್ರದ ಪಠನೆ ಮಾಡುತ್ತಾ ನಿತ್ಯ ಶ್ರೀಯಂತ್ರದ ಮೇಲೆ ಕುಂಕುಮಾರ್ಚನೆಯನ್ನು ಮಾಡಿ. ಶ್ರೀ ಸೂಕ್ತದ ಪಠನೆ ನಿಮಗೆ ಪಾಠ ಮಾಡಲಿಕ್ಕೆ ಬಂದರೆ ಒಳ್ಳೆಯದು, ಇಲ್ಲ ಅಂದರೆ ದಯವಿಟ್ಟು ಪಠನೆ ಮಾಡೋದನ್ನು ನೀವು ಕಲೀರಿ. ಅತಿ ಪ್ರಭಾವಿಯಾದ ಸ್ತೋತ್ರ ಇದು. ನಮ್ಮಂತಹ ಸಂಸಾರಿ ಜೀವಿಗಳಿಗೆ ಹೆಜ್ಜೆ ಹೆಜ್ಜೆಗೂ ಬರುವಂತಹ ಆರ್ಥಿಕ ಅಡಚಣೆಗಳು ಶ್ರೀ ಸೂಕ್ತದ ಪಠನೆಯಿಂದ ಪರಿಹರಿಸುತ್ತವೆ. ಸ್ವಲ್ಪ ದಿನ ಪ್ಲೇ ಮಾಡಿ ಆಲಿಸಿ, ನಂತರ ಪಠಿಸಲಿಕ್ಕೆ ಪ್ರಯತ್ನ ಮಾಡಿ. ಶ್ರೀ ಸ್ವಾಮಿ ಸಮರ್ಥ ಕೇಂದ್ರದಲ್ಲಿ ನಿತ್ಯ ಸೇವೆ ಪುಸ್ತಕದಲ್ಲಿ ಇವೆಲ್ಲ ಸ್ತೋತ್ರಗಳು ಮತ್ತು ಮಂತ್ರಗಳು ಇವೆ. ಇಲ್ಲ ಅಂದರೆ ನೀವು ಗೂಗಲ್ನಲ್ಲಿ ಪ್ಲೇ ಮಾಡಿ ಗೂಗಲ್ನಲ್ಲಿ ಪಿ ಡಿ ಎಫನ್ನು ತೆಗೆದುಕೊಂಡು ಕೂಡ ಇದನ್ನು ಪಠಿಸಬಹುದು. ಶ್ರೀಯಂತ್ರದ ಸೇವೆಯನ್ನು ಮಾಡಿ ನೋಡಿ. ನಿಮ್ಮ ನಿಮ್ಮ ಅಪೇಕ್ಷೆಗೂ ಮೀರಿದಂತಹ ಧನಲಾಭ, ಹಣದ ಆಕರ್ಷಣೆ, ಆರ್ಥಿಕ ಪ್ರಗತಿ ನಿಮಗೆ ಕಂಡುಬರುತ್ತವೆ. ಶ್ರೀಯಂತ್ರದಲ್ಲಿ ಖಂಡಿತವಾಗಿಯೂ ಲಕ್ಷ್ಮೀ ಮಾತೆ ಸ್ಥಿತವಾಗಿರ್ತಾಳೆ. ಇದು ನನ್ನ ಅನುಭವದ ಮಾತು. ಈಗ ನನ್ನ ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶ್ರೀಯಂತ್ರದ ಸೇವೆಯನ್ನು ನಾನು ಇಪ್ಪತ್ತೊಂದು ದಿವಸ ಮಾಡ್ತಾಯಿದ್ದೆ. ಆದರೆ ನಾನು ಸಂಕಲ್ಪ ಮಾಡಿರಲಿಲ್ಲ, ಏಕೆಂದರೆ ನನಗೆ ಚಿಕ್ಕ ಮಕ್ಕಳಿವೆ. ಕೆಲವೊಂದು ಸಲ ಮಕ್ಕಳು ಗ ಗದ್ದಲ ಮಾಡ್ತಾಯಿದ್ರೆ, ಹಠ ಮಾಡ್ತಾಯಿದ್ರೆ ನನಗೆ ನಿರ್ದಿಷ್ಟ ವೇಳೆಯಲ್ಲಿ ಸೇವೆ ಮಾಡೋದು ಸಾಧ್ಯವಾಗೋದಿಲ್ಲ. ಹೀಗೆ ಒಂದು ದಿನ ಸೇವೆಗೆ ಕೂತಿರುವಾಗ ಸೇವೆಯಲ್ಲಿ ಮನಸ್ಸು ತಾಗ್ತಾ ಇರಲಿಲ್ಲ. ಆ ದಿನ ಮಕ್ಕಳು ತುಂಬಾ ಕಾಡಿಸಿದರು. ಶರೀರ ಮತ್ತು ಮನಸ್ಸು ತುಂಬಾ ಟಯರ್ಡ್ ಆಗಿತ್ತು. ಆದರೂ ಸೇವೆ ಮಾಡಲು ಕುಳಿತೆ. ಹದಿನಾರು ಸಲ ಶ್ರೀ ಸೂಕ್ತ ಆಗೋ ತನಕ ಮನಸ್ಸಿನ ಚಂಚಲತೆ ಹೆಚ್ಚಾಗ್ತಾ ಹೋಗ್ತಿತ್ತು. ಮನಸ್ಸಿನಲ್ಲಿ ನೆಗೆಟಿವ್ ವಿಚಾರವೊಂದು ಬಂತು. ಇಷ್ಟೊಂದು ಕಷ್ಟಪಟ್ಟು ಈ ಸೇವೆ ಮಾಡ್ತಾ ಇದ್ದೀನಿ, ಇದು ಖಂಡಿತವಾಗಿಯೂ ಲಕ್ಷ್ಮೀ ಮಾತೆಗೆ ತಲುಪುತ್ತಾ ಅಂತ ಪ್ರಶ್ನೆ ಉಂಟಾಯಿತು. ಸೇವೆ ಮಾಡ್ತಾ ಇರುವಾಗಲೇ ಮನಸ್ಸಿನಲ್ಲಿ ಶ್ರೀ ಲಕ್ಷ್ಮೀ ಮಾತೆಗೆ ಹೇಳಿದೆ, ಒಂದು ವೇಳೆ ನನ್ನ ಭಕ್ತಿ ನಿಜವಾಗಿದ್ದರೆ, ಇದು ನಿಮ್ಮನ್ನು ತಲುಪ್ತಾ ಇದ್ದರೆ, ಈ ಸೇವೆ ಮುಗಿಯೋದರ ಒಳಗೆ ನನಗೆ ಏನಾದರೂ ನೀವು ಪ್ರಚಿತಿಯನ್ನು ಕೊಡಿ ಅಂತ ಹೇಳಿದೆ. ಹದಿನಾರನೇ ಸಲ ಶ್ರೀ ಸೂಕ್ತದ ಪಠನೆ ಪ್ರಾರಂಭವಾಗಿತ್ತು. ಕೊನೆಯ ಸಾಲುಗಳು ಹತ್ತಿರ ಬಂದರೂ ಏನೂ ದೃಷ್ಟಾಂತ ನನಗೆ ಸಿಗಲಿಲ್ಲ. ಶ್ರೀ ಸೂಕ್ತದ ಕೊನೆಯ ಸಾಲು ಪಠಿಸ್ತಾ ಇದ್ದೆ. ಅಷ್ಟರಲ್ಲಿ ಮನೆಯ ಬಾಗಿಲಿಗೆ ಕಸಬರಿಕೆ ಮಾರುವ ತಾಯಿ ಬಂದು ಕಸಬರಿಕೆ ಬೇಕಾ ಅಂತ ಅಂದಳು. ಒಮ್ಮೆಲೆ ಮೈಯೆಲ್ಲ ರೋಮಾಂಚನಗೊಂಡಿತು. ಅದು ನೆನಪಾದರೆ ಇಂದು ಆಶ್ಚರ್ಯ ಅನಿಸುತ್ತೆ.
ಕಸಬರಿಕೆಯನ್ನು ಲಕ್ಷ್ಮೀ ಮಾತೆಯನ್ನಾಗಿ ಪೂಜಿಸ್ತೀವಿ. ನನ್ನ ಕರೆಗೆ ಓಗೊಟ್ಟು ಲಕ್ಷ್ಮೀ ಮಾತೆ ನಾನಿದ್ದೀನಿ ಅಂತ ಸಾಬೀತು ಮಾಡಿ ತೋರಿಸಿದ್ರು. ಕಸಬರಿಕೆ ಕಸಬರಿಕೆಯ ಜೊತೆಗೆ ಆ ತಾಯಿ ಬಿದಿರಿನ ಬುಟ್ಟಿಯನ್ನು ಕೂಡ ನನಗೆ ಕೊಟ್ಟಳು. ಅವಳಿಗೆ ನಾನು ಉಡಿ ತುಂಬಿ ಕಳಿಸಿದೆ. ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಶಕ್ತಿ ಕೂಡ ಇದ್ದೇ ಇರುತ್ತೆ. ಅದಕ್ಕೆ ಹೇಳೋದು ಸೇವೆ ಮಾಡಿ ನೋಡಿ, ಅನುಭವವನ್ನು ಪಡೆದು ನೋಡಿ ಅಂತ. ಖಂಡಿತವಾಗಿಯೂ ನೀವು ಕೂಡ ಶ್ರೀಯಂತ್ರದ ಸೇವೆಯನ್ನು ಮಾಡ್ತೀರಾ ಅಂತ ಆಶಿಸ್ತೀನಿ. ಶುಭವಾಗಲಿ. Bye, take care.